ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಈ ಉರಿ ಮೂತ್ರದ ಸಮಸ್ಯೆಗೆ ಪರಿಹಾರವನ್ನು ನೋಡೋಣ. ಉರಿ ಮೂತ್ರದ ಸಮಸ್ಯೆ ಬರಲಿಕ್ಕೆ ಕಾರಣಗಳು ಅಂತ ಹೇಳಿದ್ರೆ, ನೀರಿನ ಸೇವನೆಯನ್ನು ಸಮರ್ಪಕವಾಗಿ ಮಾಡದೇ ಇರೋದು. ಜೀವಜಲ ಅಂತ ಹೇಳ್ತಾರೆ. ಶರೀರದಲ್ಲಿ 70%ಕ್ಕಿಂತಲೂ ಅಧಿಕವಾಗಿ ನೀರಿನ ಅಂಶ ಸರಿಯಾಗಿರಬೇಕು. ಅದು ಅಷ್ಟು ಪ್ರಮಾಣದಲ್ಲಿ ನೀರಿನ ಅಂಶ ಇಲ್ಲ ಅಂತ ಹೇಳಿದ್ರೆ ಶರೀರದಲ್ಲಿ ಡಿಹೈಡ್ರೇಷನ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಆ ಡಿಹೈಡ್ರೇಷನಿಂದ ಶರೀರದಲ್ಲಿ ಪಿತ್ತ ವಿಕಾರಗಳು ಉಂಟಾಗ್ತವೆ. ಇದೊಂದು ಕಾರಣ ಆಯಿತು. ಆ ಪಿತ್ತ ವಿಕಾರದಿಂದನೇ ಯೂರಿನ್ ಬರ್ನಿಂಗ್ ಆಗ್ತಕ್ಕಂಥದ್ದು, ಮೂತ್ರ ಉರಿ ಆಗ್ತಕ್ಕಂಥದ್ದು. ಇನ್ನು ಮತ್ತೊಂದು ಕಾರಣ ಅಂದರೆ ಆಹಾರದಲ್ಲಿ ಜಂಕ್ ಫುಡ್, ಫಾಸ್ಟ್ ಫುಡ್ಗಳನ್ನು ತಿನ್ನೋದ್ರಿಂದನೂ ಪಿತ್ತ ವಿಕಾರ ಆಗಿ ಮೂತ್ರ ಉರಿ ಬರ್ತದೆ. ಹಾಗೆ ದುಶ್ಚಟಗಳು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ ಇಂತಹ ಒಂದು ದುಶ್ಚಟಗಳನ್ನು ಮಾಡೋದ್ರಿಂದನೂ ಕೂಡ ಪಿತ್ತಜನ್ಯ ವಿಕಾರ ಹೆಚ್ಚಾಗಿ ಮೂತ್ರ ಉರಿತದೆ. ಹಾಗೆಯೇ ನಾವು ತಡವಾಗಿ ಮಲಗೋದು, ತಡವಾಗಿ ಏಳೋದ್ರಿಂದನೂ ಕೂಡ ಮೂರೂ ದೋಷಗಳು ಹದಗೆಡುತ್ತವೆ. ಅದರಲ್ಲಿ ಮುಖ್ಯವಾಗಿ ಪಿತ್ತ ವಿಕಾರ ಜಾಸ್ತಿ ಆಗುತ್ತೆ ರಾತ್ರಿ ತಡವಾಗಿ ಮಲ್ಕೊಳ್ಳೋದ್ರಿಂದ, ಬೆಳಗ್ಗೆ ತಡವಾಗಿ ಏಳೋದ್ರಿಂದ. ಹೀಗೆ ಇದರಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ಉರಿ ಮೂತ್ರದ ಸಮಸ್ಯೆ ಕಾಣಿಸ್ಕೊಳ್ತದೆ. ಪ್ರಾರಂಭದಲ್ಲಿ ಇದು ಸಣ್ಣ ಉರಿ ಮೂತ್ರದ ಸಮಸ್ಯೆ ಅಂತ ನಾವು ಬಿಟ್ಟರೆ ಅದು ಮುಂದೆ ಕಿಡ್ನಿ ಸ್ಟೋನ್ ಆಗ್ಬೋದು, ಕಿಡ್ನಿನೇ ಫೇಲ್ ಆಗ್ಬೋದು. ಅದಕ್ಕಾಗಿ ಯಾರಿಗಾದರೂ ಮೂತ್ರ ಉರಿತಾ ಇದೆ ಅಂದರೆ ಅದನ್ನು ನಿರ್ಲಕ್ಷ್ಯ ಮಾಡೋದು ಬೇಡ. ಅದರಿಂದ ಮುಂದೆ ಜೀವನದಲ್ಲಿ ನಮ್ಮ ಮಾರಣಾಂತಿಕವಾಗಿರ್ತಕ್ಕಂಥ ಸಮಸ್ಯೆಗಳು ನಾವು ಎದುರಿಸಬೇಕಾಗ್ತದೆ. ಅದಕ್ಕಾಗಿ ಈ ಉರಿ ಮೂತ್ರದ ಸಮಸ್ಯೆಗಾಗಿ ನೀವು ಯಾವ ಮನೆಮದ್ದನ್ನು ಬಳಸಬೇಕು ಅಂತಕ್ಕಂಥದ್ದನ್ನು ಈಗ ನೋಡೋಣ. ಪಿತ್ತವನ್ನು ಶಮನ ಮಾಡಿ ಪಿತ್ತ ದೋಷವನ್ನು ಸಮತೋಲನೆಗೆ ಸ್ಥಿತಿಗೆ ತರಬೇಕು ಹಾಗೂ ಶರೀರದಲ್ಲಿ ಉಲ್ಬಣವಾಗಿರ್ತಕ್ಕಂಥ ಪಿತ್ತ ವಿಕಾರಗಳನ್ನು ಶಾಂತ ಮಾಡಬೇಕು. ಅಂತಹ ಮನೆಮದ್ದುಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ಮೂತ್ರ ಉರಿಯ ಸಮಸ್ಯೆನ ತಡೆಗಟ್ಟಬಹುದು. ಹಾಗಿದ್ರೆ ಅಂಥದ್ರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮನೆಮದ್ದುಗಳು ನೋಡೋದಾದರೆ ಈ ಬಾರ್ಲಿ ಗಂಜಿ, ದಿನಕ್ಕೆ 2 ಸಾರಿ ಬಾರ್ಲಿ ಗಂಜಿಯನ್ನು ನೀವು ಕುಡಿಬೇಕು. ಬಾರ್ಲಿಯನ್ನು ಹಿಟ್ಟು ಮಾಡಬೇಕು. ಆ ಹಿಟ್ಟನ್ನು ಏನು ಮಾಡಬೇಕು, ಒಂದು 2 ಚಮಚದಷ್ಟು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಕಲಸಬೇಕು. ಅದನ್ನು ಒಂದು ಅರ್ಧ ಗ್ಲಾಸ್ ನೀರಲ್ಲಿ, ಕುದಿಯೋ ನೀರಲ್ಲಿ ಅದನ್ನು ಹಾಕಬೇಕು, ಕಲಸಿ. ಅದನ್ನು ಹಾಕಿ ಮತ್ತೆ ಸ್ವಲ್ಪ ಕುದಿಸ್ಬೇಕು. ಕುದ್ದ ಮೇಲೆ ಅದಕ್ಕೆ ಮಜ್ಜಿಗೆ, ಅಥವಾ ಎಳೆನೀರು ಕುದ್ದು ಆರಿದ ಮೇಲೆ ಮಜ್ಜಿಗೆ ಅಥವಾ ಎಳೆನೀರನ್ನು ಬೆರೆಸಿ ಅದನ್ನು ಸೇವನೆ ಮಾಡೋದ್ರಿಂದ ಉರಿ ಮೂತ್ರದ ಸಮಸ್ಯೆ ಭಾಳ ಬೇಗ ಕಮ್ಮಿ ಆಗುತ್ತೆ. ಮೊದಲನೇ ಪರಿಹಾರ. ಇದನ್ನು 2 ಸರಿ ಗಂಜಿ ಕುಡಿಯೋದು ಆಹಾರದ ರೂಪದಲ್ಲಾಯಿತು. ಇನ್ನೂ ಒಂದು ಜ್ಯೂಸ್ ಹೇಳ್ತೇನೆ. ಅದೇನು ಅಂತ ಹೇಳಿದ್ರೆ, ಈ ಯಾವುದು ಅಲೋವೆರಾ, ಲೋಳೆ ಸರ ಅಂತ ಹೇಳ್ತಾರೆ. ಎಲ್ಲರ ಕಡೆ ಎಲ್ಲ ಭಾಗದಲ್ಲೂ ಸಿಗ್ತದೆ. ನಾವು ಏನು ಮನೆ ಮದ್ದು ಹೇಳ್ತೇವಲ್ಲ, ಅದು ಸುಲಭವಾಗಿ ಸಿಕ್ಕರೆ ನಾವು ಹೇಳಿದ್ದು ಸಾರ್ಥಕ ಆಗ್ತದೆ, ನೀವು ಮಾಡ್ಕೊಳ್ಳಿಕ್ಕೂ ಉಪಯೋಗ ಆಗ್ತದೆ. ಆ ಅಲೋವೆರಾವನ್ನು ಚೆನ್ನಾಗಿ ಏನು ಮಾಡಬೇಕಂದ್ರೆ ಸಣ್ಣ ಸಣ್ಣ ಪೀಸ್ ಮಾಡಬೇಕು, ಸಿಪ್ಪೆ ಸಮೇತವಾಗಿ. ಅದನ್ನು ಪೀಸ್ ಮಾಡಿ ಅದರ ಮೇಲ್ಗಡೆ 1 ಚಮಚ ಅಥವಾ 1.5 ಚಮಚದಷ್ಟು ಹರಿತಕಿ ಚೂರ್ಣ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗ್ತದೆ, ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಅದರ ಮೇಲೆ ಹಾಕಿ ಹೀಗೆ ಹೇಗೆ ಮಾವಿನಕಾಯಿ ಹೆಚ್ಚಿ ಅದ್ರ ಮೇಲೆ ಉಪ್ಪು ಮತ್ತು ಖಾರ ಹಾಕಿ ಉಪ್ಪಿನಕಾಯಿ ಕಲಿಸ್ತಾರಲ್ಲ, ಹಾಗೆ ಅದನ್ನು ಅಲೋವೆರಾನ ಸಿಪ್ಪೆ ಸಮೇತ ಸಣ್ಣ ಸಣ್ಣ ಪೀಸ್ ಮಾಡಿ ಅದರ ಮೇಲೆ ಆ ಹರಿತಕಿ ಚೂರ್ಣವನ್ನು ಹಾಕಿ ಅದನ್ನು ಹಿಚಕಬೇಕು. ಹಿಚಕಿದಾಗ ಏನಾಗ್ತದೆ, ಅದರ ಲೋಳೆ ಅಂಶನೇ ಹೊರಟೋಗ್ಬಿಡ್ತದೆ. ಲೋಳೆ ಸರ ಅಂದರೆ ಜಿಡ್ಡು ಜಿಡ್ಡು ಇರ್ತದಲ್ವ ಅಲೋವೆರಾ, ಅದನ್ನು ಹರಿತಕ್ಕೆ ಪೌಡ್ರ್ ಹಾಕಿ ಕಿವುಚೋದ್ರಿಂದ ಲೋಳೆ ಅಂಶನೇ ಹೊರಟೋಗ್ಬಿಡ್ತದೆ, ಒಂಥರ ನೀರು ನೀರಾಗ್ಬಿಡ್ತದೆ. ಅದನ್ನು ಬಟ್ಟೆಗೆ ಹಾಕಿ ಹಿಂಡಿ ಪ್ರತಿದಿನ ಒಂದು 30 mlನಷ್ಟು ಅದನ್ನು ಸೇವನೆ ಮಾಡಬೇಕು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ. ಅದನ್ನು ಸೇವನೆ ಮಾಡಿದ ಮೇಲೆ ಒಂದು ಗ್ಲಾಸ್ನಷ್ಟು ಎಳೆನೀರನ್ನು ನೀವು ಕುಡಿಬೇಕು. ಇದಿಷ್ಟು ಮಾಡಿ ನಿಮಗೆ ಕೇವಲ ಒಂದು ವಾರ 21 ದಿವಸದಲ್ಲೇ ಉರಿ ಮೂತ್ರದ ಸಮಸ್ಯೆ ಕಮ್ಮಿ ಆಗ್ತದೆ. ಮೂತ್ರ ತಡೆದು ತಡೆದು ಬರ್ತಿರ್ತದೆ, ಅಂಥ ಸಮಸ್ಯೆನೂ ಕೂಡ ಕಡಿಮೆ ಆಗ್ತದೆ. ಅದ್ಭುತವಾಗಿ ತಂಪು ಮಾಡ್ತದೆ ಶರೀರವನ್ನು. ಹಾಗೆಯೇ ಪಿತ್ತ ಶಮನ ಮಾಡ್ತಕ್ಕಂಥ ಒಂದು ಮೂಲ ಪರಿಹಾರವನ್ನು ಒದಗಿಸ್ತದೆ. ಅದಕ್ಕಾಗಿ ಈ ಮನೆಮದ್ದನ್ನು ಬಳಸೋದ್ರ ಮೂಲಕ ನಿಮ್ಮ ಉರಿ ಮೂತ್ರದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಆದ್ಮೇಲೆ ಯೂರಿನ್ ಇನ್ಫೆಕ್ಷನ್ನು ಕೂಡ ಇದರಿಂದ ಕಮ್ಮಿ ಆಗುತ್ತೆ. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. 1ರಿಂದ 3 ತಿಂಗಳವರೆಗೂ ಈ ಮನೆಮದ್ದನ್ನು ಬಳಸ್ಬೋದು. ಹಾಗೆಯೇ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಸ್ತ್ರೀಯರು, ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ವೈದ್ಯರ ಸಲಹೆಯ ಮೂಲಕ ಇಂಥ ಮನೆಮದ್ದುಗಳನ್ನ ಬಳಸಬೇಕಾಗ್ತದೆ. ಉಳಿದಂತೆ ಎಲ್ಲರೂ ಈ ಪ್ರಯೋಗವನ್ನು ಮಾಡಿ ತಮ್ಮ ಆರೋಗ್ಯವನ್ನು ಗಟ್ಟಿಯಾಗಿ ಇಟ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತಾ, ಯಾಕಂದರೆ ಒಳ್ಳೆಯ ವಿಚಾರಗಳನ್ನು ಎಲ್ಲೆಡೆ ಹರಡೋದು ನಮ್ಮ ಕರ್ತವ್ಯ ಆಗಿದೆ. ನಮ್ಮ ಮುಂದಿನ ಪೀಳಿಗೆಗೆ ಆಯುರ್ವೇದ, ಯೋಗ ನಾವು ಪರಿಚಯ ಮಾಡಿಸ್ಕೊಡದೇ ಇದ್ದರೆ, ಈಗ ಮನುಷ್ಯ 100 ವರ್ಷ ಬದುಕೋನು 60 ವರ್ಷ ಬದುಕ್ತಾ ಇದ್ದಾನೆ. ಇನ್ನು ಮುಂದೆ 30 ವರ್ಷ ಬದುಕಿದರೆ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಅದಕ್ಕೆ ನಮ್ಮ ಮಕ್ಕಳಿಗೆ ನಾವು ಇಂಥ ಆಯುರ್ವೇದದ ವಿಚಾರಗಳನ್ನ ತಲುಪಿಸ್ತಕ್ಕಂಥ ಜವಾಬ್ದಾರಿನ ಹೊತ್ಕೊಳ್ಬೇಕು. ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವಿಂಥ ಪಾರಂಪರಿಕ ಔಷಧಿಗಳನ್ನು, ಆಯುರ್ವೇದ ಔಷಧಿಗಳನ್ನ, ಸೈಡ್ ಎಫೆಕ್ಟ್ ಇಲ್ಲದೆ ಇರತಕ್ಕಂಥ ಜೀವನಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಆರೋಗ್ಯ ಮತ್ತು ಆಯಸ್ಸನ್ನು ಒದಗಿಸ್ತಕ್ಕಂಥ ಈ ಒಂದು ಒಳ್ಳೆಯ ಸತ್ಯದ ಪ್ರಚಾರವನ್ನು ನಾವೆಲ್ಲ ಮಾಡಲಿಕ್ಕೆ ಪಣತೊಟ್ಟು ನಿಲ್ಲಬೇಕಾಗಿದೆ. ಅದಕ್ಕೋಸ್ಕರ ಈ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ವಿನಂತಿಯನ್ನು ಮತ್ತೆ ಮತ್ತೆ ನಾವು ಮಾಡ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.